ರಾಷ್ಟ್ರೀಯ ಸರ್ವೋಪರಿ ಪತಂಜಲಿ ಯೋಗ ಪೀಠ ಹರಿದ್ವಾರ, ಅಥಣಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ತಾಲೂಕು ಆಡಳಿತ ಮತ್ತು ತಾಲೂಕು ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಾಲಾ ಕಾಲೇಜುಗಳ ಸಂಯುಕ್ತ ಆಶ್ರಯದಲ್ಲಿ 10ನೇ ರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಯೋಗ ಮತ್ತು ಪ್ರಾಣಾಯಾಮ ಹಾಗೂ ಸಮಾರೋಪ ಸಮಾರಂಭದಲ್ಲಿ ದೈಹಿಕ ಶಿಕ್ಷಕರಾದ
ಯೋಗ ಶಿಕ್ಷಕರಾಗಿರುವಂಥ ಬಸವರಾಜ್ ಬಿಳೂರವರು ರಚಿಸಿರುವಂಥ ದೇಹ ಮತ್ತು ಆತ್ಮದ ಆರೋಗ್ಯಕ್ಕಾಗಿ ಯೋಗ ಈ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಜರುಗ್ತಾ ಇದೆ. ವಿಶೇಷವಾಗಿ ಯೋಗ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಬಸವರಾಜ್ ಬಿಳೂರು ಇವರು ದೈಹಿಕ ಶಿಕ್ಷಕರು ಕೂಡ ಹೌದು, ಯೋಗ ಶಿಕ್ಷಕರು ಕೂಡ ಹೌದು. ಈ ಒಂದು ಪುಸ್ತಕವನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥ
ಬಳಿಕ ಬಸವರಾಜ್ ಬಿಳ್ಳೂರವರಿಗೆ ಲಕ್ಷ್ಮಣ ಸವದಿಯವರು ಶುಭ ಹಾರೈಸಿದರು. ಇನ್ನು ಅದೇ ರೀತಿ ಯೋಗ ದಿನವನ್ನು ವಿಜೃಂಭಣೆಯಿಂದ ಆಚರಿಸಿ ಈ ವೇಳೆ ಯೋಗಾಭ್ಯಾಸವನ್ನು ಬಸವರಾಜ್ ಬಿಳ್ಳೂರು ಮಾಡಿಸಿದರು. ಇನ್ನು ಮಕ್ಕಳಿಗೆ ಪ್ರಶಸ್ತಿ ಕೊಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಮುಕ್ತಾಯ ಹೇಳಲಾಯಿತು.